ನಾವು ಮೆಟ್ರೋದಲ್ಲಿ ಬಂದಿದ್ದೀವಿ ಇವ್ರನ್ನ ಮೆಟ್ರೋದೊಳಗೆ ಬಿಡ್ತಿಲ್ಲ ಯಾಕಂದ್ರೆ ಇವ್ರದ್ದು ಡ್ರೆಸ್ ಇದೆ ಅಂತ ಬ್ಯಾಗಲ್ಲಿ ಏನಿಲ್ಲ ಬ್ಯಾಗಲ್ಲಿ ಬಟ್ಟೆಗಳು ಏನಿಲ್ಲ ಸರ್ ಎಲ್ಲ ಸರ್ಚ್ ಮಾಡಿದ್ದಾರೆ ಡ್ರೆಸ್ ಗಲೀಜಿಲ್ಲ ಅಂತ ಬಿಡ್ತಿಲ್ಲ ಒಳಗೆ ಸರ್ ನೋಡಿ ಹಾ ಅವ್ರೈತ್ರೆ ಅವರು ರೈತರವ್ರು ನೀವು ಯಾರಿಗೆ ಮಾಡ್ತೀರೋ ಮಾಡಿ ಹಾ ಅಲ್ಲ ಇದು ಬೇರೆಯವ್ರಿಗೆ ಅಸಹ್ಯ ಆಗತ್ತಂತೆ ಅಲ್ಲ ಬೇರೆ ಇದು ಐ ಪಿ ಟ್ರಾನ್ಸ್ಪೋರ್ಟ್ ಇದು ಟಿಕೆಟ್ ಇದೆ ಎಲ್ಲ ಇದೆ ಅವ್ರದ್ದು ಹಾ ಅವ್ರಿಗೆ ಯಾಕೆ ಒಳಗ್ ಬಿಡಲ್ಲ ಆತರ ಬೋರ್ಡ್ ಇದಂತೆ ಗಲೀಜ್ ಘಟ್ಟೆ ಹಾಕೊಂಡರಿಗೆ ಬಿಡಲ್ಲ ಅಂತ ಎಲ್ಲಿ ತೋರ್ಸು ಅಂತೆ ಬೋರ್ಡ್ ಇಲ್ಲ ಹಾಕೊಂಡಿದಾರ ಅವರು ನಾನ್ ಚೆನ್ನಾಗಿ ಹಾಕೊಂಡಿದ್ದೀನಿ ನನಗೆ ಫ್ರೀ ಬಿಡ್ತಾರಾ ನಂದು ಹೆಂಗಿದ್ ನೋಡಿ ಲಕ್ಕ ಲಕ್ಕೊಳಿದ್ ನನಗೆ ಬಿಡ್ತಾರ ಫ್ರೀಯಾಗಿ

ಅಷ್ಟೊತ್ ನಮ್ಗೆ ಕಾಯಕ್ ಆಗಲ್ಲ ನಾವು ಹೋಗ್ಬೇಕು ಆಲ್ರೆಡಿ ಬಂದ್ ಹದಿನೈದು ನಿಮಿಷ ಆಯ್ತು ಇಲ್ಲಿ ಪ್ರಾಬ್ಲಮ್ ಆಯ್ತಿ ನಾನು ನಾನೇನು ಹೇಳಲ್ಲ ಹೆಂಗಿದೆ ಹೇಳಿ ರೂಮ್ಸ್ ಎಲ್ಲಿದೆ ಗಲೀಜು ಬಟ್ಟೆ ಬಿಡಲ್ಲ ಅಂತ ಹಂಗಿದ್ರೆ ಸರಿ ನಾನ್ ಹೊಸ ಪಂಚ ಕೂಡ ಕರ್ಕೊಂಡು ಹೋಗ್ತೀನಿ ಒಳಗ ಅವ್ರನ್ನ ಆತರ ನಡೀರಿ ಚಲೋ ಭಯ ಚಲೋ ಅಂದ್ರೆ ಚಲೋ कौन क्या बोलेगा क्या, बोले गा गा। क्या है इसमें मैं ले लूँगा रिलैक्स हाँ ये अब बेड़ा तो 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 ना नहीं रहती नहीं कित्तोगिरियां रहती हैं कि इसमें क्या है हाँ आइए आओ आओ नहीं आएगा मैं क्यों आया नहीं आएगा मैं ಏನ್ ವಿ ಐ ಪಿ ಟ್ರಾನ್ಸ್ಪೋರ್ಟ್ ಇದು ಪಬ್ಲಿಕ್ ಗೆ ಅಂತ ಇರೋದು ಡ್ರೆಸ್ ನೋಡ್ ಬಿಡಲ್ಲ ಅಂದ್ರೆ ಅಷ್ಟು